A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಕರ್ನಾಟಕ ಆಂಗ್ಲ ಮಾಧ್ಯಮ ಶಾಲೆ ಅಫ್ಜಲಪುರ ಟಕ್ಕೆ ಜತ್ ಕಾಲೋನಿ ವಿಜಯಪುರ ಇಂದು ನಮ್ಮ ಶಾಲೆಯಲ್ಲಿ ವಿಶೇಷ ರೀತಿಯಲ್ಲಿ ವಿಜ್ಞಾನ ಮತ್ತು ವಸ್ತು ಪ್ರದರ್ಶನ ಹಾಗೂ ಫುಡ್ ಫೆಸ್ಟಿವಲ್ ಹಮ್ಮಿಕೊಂಡಿದ್ದೇವೆ ಈ ಕಾರ್ಯಕ್ರಮವನ್ನ ಉದ್ಘಾಟಿಸಿದವರು ಅಲ್ತಾಫ್ ಎಚ್ ಇಟಗಿ ಸರ್ ಕಾರ್ಪೊರೇಷನ್ ವಾರ್ಡ್ ನಂಬರ್ ಎರಡು N D Karjagi president of ರಿಟೆಂಡ್ ಪಿಯು ಕಾಲೇಜ್ ಹಾಗೂ ಇರ್ಫಾನ್ ಎಂಎಚ್ ಶೇಖ್ ಪ್ರೆಸಿಡೆಂಟ್ ಆಫ್ ಒಂದು ಟಿಎಸ್ಎಸ್ ಮತ್ತು ಗುಮ್ಮಟ ನಗರಿ ಡೈಲಿ ನ್ಯೂಸ್ ಪೇಪರ್ ಎಡಿಟರ್ ಮತ್ತು ಈ ಶಾಲೆಯ ಅಧ್ಯಕ್ಷರಾದಂಥ ಅಮೀನುದ್ದೀನ್ ಟಿ ಜತ್ ಸರ್ ಮತ್ತು ಶಾಲೆಯ ಉಪಾಧ್ಯಕ್ಷರಾದಂಥ ಆರಿಫ್ ಎ ಜತ್ ಮತ್ತು ಶಾಲೆಯ ಕಾರ್ಯದರ್ಶಿಗಳಾದ ಆಸಿಫ್ ಎ ಜತ್ ಶಾಲೆಯ ಆಡಳಿತ ಅಧಿಕಾರಿಗಳಾದಂಥ ಮೆಹಬೂಬ್ ಎ ಜತ್ ಮತ್ತು ಶಾಲೆಯ ಮುಖ್ಯ ಗುರುಗಳಾದಂಥ ಶ್ರೀಮತಿ ನೇತ್ರಾವತಿ ಪಡಗಾನೂರ್ ಶಾಲೆಯ ಸಿಬ್ಬಂದಿ ವರ್ಗದವರು ಕವಿತಾ ಅರ್ಪಿತಾ ಫಾತಿಮಾ ಯಾಸ್ಮಿನ್ ಮತ್ತು ಅನ್ವರ್ ಸರ್ ಶಗುಪ್ತ ನರ್ಸಿನ್ ಸುನಂದ ಅದಿಬಾ ನಫೀಸಾ ಎಲ್ಲರ ಉಪಸ್ಥಿತಿಯಲ್ಲಿ ಒಂದು ಕಾರ್ಯಕ್ರಮವನ್ನ ನಡೆಸಲಾಯಿತು ಈ ಶಾಲೆಯು ಎಲ್ಕೆಜಿಯಿಂದ ಒಂಬತ್ತನೇ ತರಗತಿವರೆಗೆ ನಡೆಯುತ್ತಿದೆ
Clap everyone. Thank you, sir. Now let's proceed with the felicitation ceremony with ribbon cutting. Thank you, sir. Trisha.
ಇವತ್ತು ಕರ್ನಾಟಕ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ನಲ್ಲಿ ಮಕ್ಕಳು ಆ, ಹಾಗೂ ಶಿಕ್ಷಕರು ಕೂಡಿ ಸೈನ್ಸ್ ವಿಜ್ಞಾನದ ಎಕ್ಸಿಬಿಷನ್ ಅನ್ನು ಬಹಳ ಅಚ್ಚುಕಟ್ಟಾಗಿ ಮತ್ತು ಪ್ರಸಕ್ತ ದಿನಗಳಲ್ಲಿ ಮಕ್ಕಳಿಗೆ ವೈಜ್ಞಾನಿಕ ಮನೋಭಾವ ಬೆಳೆಯುವ ನಿಟ್ಟಿನಲ್ಲಿ ಏನು ವಾತಾವರಣ ಸೃಷ್ಟಿ ಮಾಡಬೇಕಾಗಿದೆ, ಆ ವಾತಾವರಣ ಸಂಪೂರ್ಣವಾಗಿ ಇಲ್ಲಿ ಕಾಣ್ತಾ ಇದೆ. ಸೊ ಎಲ್ಲ ಶಾಲೆಗಳಲ್ಲಿ ಎಲ್ಲ ಧರ್ಮಗಳನ್ನು, ಜಾತಿಗಳನ್ನು ಆ, ಹೇಗೆ ನಾವು ಜೀವನ ಮಾಡಬೇಕು ಮತ್ತು ಎಲ್ಲೆಲ್ಲಿ ಈ ಹಾರ್ಟ್ ಹೆಂಗ್ ಫಂಕ್ಷನ್ ಮಾಡ್ತದೆ, ಲಂಗ್ಸ್ ಲಂಗ್ಸ್ ಹೆಂಗ್ ಫಂಕ್ಷನ್ ಮಾಡ್ತದೆ ಮತ್ತು ಒಳಗಿನ ಎಲ್ಲ ಪಾರ್ಟ್ಗಳು ಏನೇನು ಕೆಲಸ ಮಾಡ್ತವೆ ಅನ್ನೋದು ಮಕ್ಕಳಿಗೆ ಈಗಿನಿಂದಾನೇ ವೈಜ್ಞಾನಿಕವಾಗಿ ಆ, ತಿಳುವಳಿಕೆ ನೀಡುತ್ತಿರುವ ಶಿಕ್ಷಕರ ಕಾರ್ಯ ಬಹಳ ಶ್ಲಾಘನೀಯ. ಅದೇ ತರನಾಗಿ ಈ ಶಾಲೆಯ ನಾವು ನಿರಂತರವಾಗಿ ಶಾಲೆ ನಾವು ಆ, ಇದ್ರ ಜೊತೆಯಲ್ಲಿ ಆ, ಬಹಳ ಆ, ಅನ್ಯೋನ್ಯವಾಗಿರೋದ್ರಿಂದ ಈ ಶಾಲೆ ಬಗ್ಗೆ ನಮಗೆ ವಿಶೇಷ ಕಾಳಜಿ. ನಮ್ಮ ಅಲ್ತಾಫ್ ಇಟ್ಗಿ ಮೆಂಬರ್ ಅವರಾಗ್ಲಿ, ಮಾಜಿ ಮೆಂಬರ್ ಕರಜಗಿ ಸಾಹೇಬರಾಗ್ಲಿ ಮತ್ತು ಇನ್ನುಳಿದವರು ನಿರಂತರವಾಗಿ ಆಸಿಫ್ ಅವರು ಮತ್ತು ಆರಿಫ್ ಅವ್ರ ಜೊತೆಯಲ್ಲಿ ಅವರ ಈ ಶಾಲೆಯ ಎಲ್ಲ ವ್ಯವಸ್ಥೆಗಳ ಜೊತೆಯಲ್ಲಿ ನಾವು ನಿರಂತರವಾಗಿದ್ದೀವಿ. ಯಾಕಪ್ಪ ಅಂತಂದ್ರೆ ಒಂದು ಒಳ್ಳೆ ಸುಸಜ್ಜಿತವಾದ ವಾತಾವರಣದಲ್ಲಿ ಶಾಲೆ ಮಕ್ಕಳಲ್ಲಿ ಒಳ್ಳೆ ಶಿಕ್ಷಣದ ಗುಣಮಟ್ಟ ನೀಡುವಲ್ಲಿ ಈ ಶಾಲೆ ಕಾರ್ಯನಿರ್ವಹಿಸುತ್ತದೆ. ಮ- ನಾವು ಅವ್ರಿಗೂ ಕೂಡ ಬಹಳ ಅಭಿನಂದನೆ ಸಲ್ಲಿಸ್ತೀವಿ. ಈ ತರ ಶಿಕ್ಷಣಕ್ಕೆ ಒತ್ತು ನೀಡಿ ಶಿಕ್ಷಣ ಒಳ್ಳೆ ಶಾಲೆಯನ್ನು ನಡೆಸ್ತಾ ಇದ್ದಾರೆ. ಅವ್ರಿಗೂ ಕೂಡ ನಾವು ಅಭಿನಂದನೆಗಳು, ಧನ್ಯವಾದಗಳನ್ನು ಹೇಳ್ತಾನೆ. ನಾನು ಇರ್ಫಾನ್ ಶೇಖ್.
मीडियम स्कूल का आज साइंस का एग्जीबिशन मेले के फंक्शन में बहुत यहाँ के स्टूडेंट और यहाँ के टीचर्स बहुत अच्छा ये देखने से बच्चों के दिलों में आगे हम क्या बनना है, क्या नहीं करने का, साइंस दिखा देता है। साइंस में इतनी ताकत है कि हर इंसान जिस तरीके से जिंदा रहना है और उसके अलावा भी हम क्या करना है दुनिया में। साइंस खाली डॉक्टर बनने के लिए नहीं है, हर काम में साइंस की जरूरत है। आज इलेक्ट्रिक क्या भी बनाना हुआ तो साइंस की जरूरत है और हर चीज आज दुनिया में सब जो भी चीज बन रही है वो साइंस के तरफ से बन रहे हैं। इसलिए बच्चों में आज से ये साइंस का जो प्रोग्राम में बच्चों को आज से अच्छे तरीके से ये सब हमारे टीचर्स उनको तैयार करेंगे तो देश के हमारे अच्छे से अच्छे साइंटिस्ट बन जाएंगे। खाली डॉक्टर बनने से नहीं, हर काम में उन्हें आगे जाने के बहुत कोशिश करते हैं। इसलिए टीचर्स का यहाँ के बहुत अच्छे तरीके का हम देखें, यहाँ के सब एजुकेशन इसमें मेले में बहुत अच्छा ये करें। तो आज ही चाहिए बच्चे हमारे दूसरी, तीसरी, चौथी, सातवीं आज आगे जाकर इससे अच्छे बनाई बनने की कोशिश करना और सब क्या है, माँ बाप बच्चों के लिए अच्छी कोशिश करना और टीचर्स क्या है, उनको जो भी बनाना है वो टीचर बनाते हैं। माँ बाप का काम खाली बच्चों को अच्छा खाना खिलाना, अच्छा भेजना, इतना काम है। टीचर्स का काम क्या बनना है तो आपसे पहली, दूसरी, तीसरी, चौथी, ये इसके अंदर सातवीं तक उन बच्चे बन गए तो आगे आप बच्चे वो देश के एक अच्छे नागरिक होंगे। इतना बोलना मैं चाहता हूँ। मेरा नाम है N D Karajgi.
Today we are made a unique science experiments. Our kids made a wonder of uh, science experiment. They are representing uh, our Vijayapura monuments, unity in diversity, one minute game sections and food mela. It is help us to overall development of every child. ಇನ್ನು ನಮ್ಮ ಕರ್ನಾಟಕ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ವಿಶೇಷವಾಗಿ ವಿಜ್ಞಾನ ಮೇಳವನ್ನು ಪ್ರದರ್ಶಿಸ ಪ್ರದರ್ಶಿಸುತ್ತಿದ್ದಾರೆ. ನಮ್ಮ ಮಕ್ಕಳು ಎಲ್ಲ ತರಹದ ವಿಜ್ಞಾನ ಮೇಳದಲ್ಲಿ ಸಾಕಷ್ಟು ವಸ್ತು ಪ್ರದರ್ಶನವನ್ನು ಮಾಡಿದ್ದಾರೆ. ಅದು ಅಲ್ಲದೆ ಮನೋರಂಜನೆಗಾಗಿ ಒನ್ ಮಿನಿಟ್ ಗೇಮ್ ಸೆಕ್ಷನ್, ಪಾಲಕರು ಪಾಲ್ಗೊಳ್ಳಬೇಕೆಂದು ಗೇಮ್ ಸೆಕ್ಷನ್ಗಳನ್ನು ಮಾಡಿದ್ದಾರೆ. ಹಾಗೆ ಫುಡ್ ಕಾರ್ನರ್ಗಳನ್ನು ತಾವೇ ಓನ್ ಆಗಿ ಮಾಡಿದ್ದಾರೆ. ಇದರಿಂದ ಮಕ್ಕಳಲ್ಲಿ ತಮ್ಮಲ್ಲಿ ಓನ್ ಆಗಿ ಬೆಳೆಯುವಂತಹ ಪ್ರತಿಭೆಯು ಮೂಡುತ್ತದೆ. ಧನ್ಯವಾದ. ಕರ್ನಾಟಕ ಆಂಗ್ಲ ಮಾಧ್ಯಮ ಶಾಲೆಯ ಎಚ್.
Clap everyone. Thank you, sir. Thank you, sir.
To the model. I made to how it works. Nasal cavity, branches, trachea, right lung, left lung, diaphragm. The respiratory system helps us to breathe. It brings air into our lungs and take out the carbon dioxide. We don't need the main parts of this. When we breathe in, when I push the diaphragm back.
Good morning, sir. Good morning, ma'am. My name is Samruddhi Kalimani. I am studying in fourth class. My model name is respiratory system. Today I am going to talk about the respiratory system and show you the model I made to how it works. Nasal cavity, branches, tra- trachea, right lung, left lung, diaphragm. The respiratory system helps us to breathe. It brings air into our lungs and take out the carbon dioxide. We don't need. The main parts of system are nose, trachea, lungs and diaphragm. In my model, I used balloons to represent the lungs. When I pull the diaphragm part of the model, the balloons fill up with air just like we are breathe. When we breathe in, when I push the diaphragm part of the model, the balloons let the air out just like we are breathe out. The lungs help, the lungs take oxygen from the air and send it to our blood. Then our body uses the oxygen to make energy. After that, the, our lungs, after that our lungs helps to make rid of carbon dioxide, which has waste gas. So the respiratory system helps us to breathe in fresh air. In breathe out our body doesn't need. Thank you.
Topic name is Hajj. We will all go to Makkah on the Hajj. This is the Kaaba. We move around the seven times. This is the Safa and Marwa. To the run backward and forward seven times. This is the Zamzam water. We make drink Zamzam water from the here. We throw fabrics on Shaitan on the earth. This is the Mount Arafat. We make dua on the Mount Arafat. Thank you.
And I am studying in fifth class. Today I am, today I am talking about Sangeet Mahal. The Sangeet Mahal in Bijapur, India was built in sixteenth century by Adil Shah. Second, it was located in Nabarangpur and served as a royal court for music, dance and other festivals. The Sangeet Mahal, meaning Hall of Music, refers to its nearest stylistic sites to India. The purpose place was built as a center for the Navrat festival, which celebrated cultural and social gatherings, housing musicians, dancers and ministers. Thank you.
Explanation about solar energy. Solar energy working model. Now explain sunlight is converted into electricity. Semiconductor material that absorbs sunlight and triggers photoelectric effect. This effect causes electrons in the silicon to become energized and flow, generating to direct D C electricity. This D C electricity is alternating current to A C, using inverters, making a house suitable for household purpose and industrial purpose. Importantly, sunlight hits the solar panels where photoelectric cells are absorbing light. The atoms in the silicon become energized and release ele- electrons. Thank you. I am studying in eighth standard. Today I will talk about human digestive system. Human digestive system is very important because it helps our body to give nutrients and energy from the food that we eat. The human digestive system is uh, made up of many parts stacked up together. It is started in the mouth where we chew the food, our teeth break the food into small small pieces and saliva in our mouth helps to soften it. Then the food goes down. The food pipe is called and into the stomach. In the stomach, the food is mixed by many special juices that helps to break down. Then the food goes to the small intestine. Here the food is uh, mixed by juices that helps to break down. And good nutrients are absorbed by the blood. So the liver, gallbladder and pancreas also help in digestion by making special juices. So the leftover will go to the large intestine where the water is absorbed by the body and stored through the anus. Thank you.
I am studying in fifth standard in Karnataka English Medium School. My topic name is Hajj. We will all go to Makkah on the Hajj. This is the Kaaba. We move around the seven times. This is the Safa and Marwa. To the run backward and forward seven times. This is the Zamzam water. We make drink Zamzam water from the here. We throw pebbles on Shaitan on the earth. This is the Mount Arafat. We make dua on the Mount Arafat. Thank you.
In eighth standard. Today I am excited to present the remarkable mission of Chandrayaan three, India's latest lunar exploration project by ISRO. Chandrayaan three is a follow-up mission of Chandrayaan two, aiming mainly to perform a successful soft landing on the moon. Unlike Chandrayaan two, which had an orbiter, lander and rover, Chandrayaan three focuses only on lander and rover. The main objectives of Chandrayaan three are to demonstrate the capability of soft landing on the moon's surface and to conduct a scientific experiment to study moon geology, search for water ice and better understanding about lunar environment. On August twenty-third, two thousand twenty-three, Chandrayaan three successfully landed on the moon's south pole, making India the first to achieve a soft landing on there and the overall fourth country to land soft on the moon. This is a historic achievement which will every Indian will pride. Thank you.
Good morning everyone. I am Good morning. I am studying in eighth class. My school name is Karnataka English Medium School. My topic name is Azadi Ka Bharat. आज सुनहरा हुई संदर्भ लेकर
है जो औरत नहीं है, औरत पर्दे में रहकर एक मकाम बना सकती है। औरत के लिए बेहतरीन पर्दा ये है कि वो एक गैर मर्द को ना देखे और गैर मर्द उसको ना देखे। बेपर्दे वाली औरत, आप सल्लल्लाहु अलैहि वसल्लम ने फरमाया है, जो बेपर्दे में होकर घर में घूम फिरती हो, उस घर का शोहर कुछ भी ना बोले, वो औरत ही क्या वो। The Azadi Kapde is the Urdu team from the great leader. The title is from Muhammad Ali Jinnah. He found for Pakistan. Azadi Kapde is sacred thing which requires where uh, in Islam belief. Thank you.
Science is always fascinating oasis of life. Heartily welcome the chief guest and my dear friends to the science exhibition of Karnataka English Medium School for academic year two thousand twenty-five and twenty. Now I invite Mister Altaf H. Itgi sir, Corporation Ward number two, Afzalpur Takke, officially welcome everyone to this special occasion. Let's proceed to the ground event of the program and over address of science exhibition. Our chief guest of the day is Mister N D Karajgi sir, Radiant Sheikh sir, President of T S S and Gummatanagari Daily Newspaper, and Amin Saab Sheikh sir, A nine News Bijapur. I even welcome of K E S School and our school secretary Asif Jat sir and Vice President Arif Jat sir and Director Mehboob Jat sir. Next, our school principal Netravati ma'am and all my dear teacher, staff and students.